ವರುಣ ಎಂತಕ್ ಬಂದಿದ್ದ? ಸುಮ್ಮನೆ ಬಂದಿದ್ದ? ಬಾಲೆ ಎಲ್ಲ ಗನಗದಿ ಅಂತ. ವರುಣ ಅತ್ತೆ ಮುನ್ ಕರ್ಕೊ ಹೋಗಕ್ ಬಂದಿದ್ ಕಣೆ. ಓ, ಅತ್ತೆಮ್ಮಿಗೆ ಅದಕ್ಕೆ ಮರ್ ಮನೆಗೆ ಹೋಗ್ಯಾರ? ಹೂನ, ಅವ್ರ ಮನೇಲೆಲ್ಲ ಶಿವರಾತ್ರಿ ಜೋರಲ್ಲ, ಹಾಗಾಗಿ ಅದಕ್ಕೆ ಫೋನ್ ಮಾಡಿದೆ, ಹೇಳಿದ್ರು ಅಮ್ಮನೊಂದು 4 ದಿನ ಮುಂಚೆನೆ ಕಳಿಸೆ ಅಂತ. ಹ್ಞೂ ಸರಿ ಕಣ್ರಿ ಅದಕ್ಕೆ ಅಮ್ಮ ಅಂದಿದ್ದೆ. ಪಾಪ ಅತ್ತೆ ಮನೆ ಅಷ್ಟೇ ಬ್ಯಾಗ್ ಎಲ್ಲ ಸಮ ಮಾಡ್ಕೊ ಕೂತಿದ್ರ. ಅಷ್ಟೊತ್ತಿಗೆ ಇವರಿಗೂ ಅಷ್ಟೇ ಪುರ್ಸತ್ತೆ ಆಗ್ಲ ಕಣ್ರಿ ತಗೋಗ್ಬಿಡಕ್ಕೆ. ಪಾಪ ವರುಣಿಗೂ ಬರೋಕ್ಕಾಗ್ಲ. ಹಾಗೆ ನೋಡಿ ನೋಡಿ ಪಾಪ ಸುಮ್ಮನಿದ್ರ. ನೋಡಿದ್ರೆ ಮೊನ್ನೆ ಅವಾಗ ಅಕ್ಕ ಬಂದಾಗಲೇ ವರುಣನು ಬಂದ್ನ, ಬಂದು ಕರ್ಕೊ ಹೋದ. ಓ ಹೌದಾ, ಕರೆಕ್ಟ್. ನಂಗೆ ಹೋದ ವರ್ಷ ಶಿವರಾತ್ರಿಗೆ ನಿಮ್ಮ ಅತ್ತಿಗೆ ಮರ ಮನೆಗೆ ಹೋಗಿದ್ವಲ್ಲ ನಾವೆಲ್ಲ ಒಟ್ಟಾಗಿ, ನೆನಪದೆ. ಹ್ಞೂನೆ, ಅವ್ರ ಮನೇಲಿ ಭಾರಿ ಜೋರಲ್ಲ. ಈ ಸಲನೂ ಫೋನ್ ಮಾಡ್ತಾರ, ನಿಮ್ಮ ಮನೆಗೂ ಮಾಡ್ತಾರಪ್ಪ. ನೋಡೋಣ, ಹೋಗ್ಬರೋಣ ಆತ. ಹ್ಞೂ ಸರಿ, ಇನ್ನು ದಿನ ಅದಾವಲ್ಲ, ನೋಡೋಣ. ವರುಣನ ಮಗಳು ಮಾತಾಡ್ತದ ಬಾಲೆ? ವರ್ಷದ ಮೇಲೆ ಆತಲ್ಲ? ಹ್ಞೂ, ವರ್ಷ ತುಂಬ್ತ. ಮಾತಾಡೋದು ಬಿಟ್ಟ ಊರ್ ಕಾನೂನು ಪಾಪನ್ ಥರನೇ ಮುಳ್ಳು ಹರಿತದೆ. ಇನ್ನು ಪೂರ್ತಿ ಮಾತಾಡಕ್ ಬರಲ್ಲ ಕಣೆ, ಒಂದೊಂದು ಮಾತಾಡ್ತದೆ. ಈಗ ಫೋನ್ನಲ್ಲಿ ಎಲ್ಲಾರು ಅದಕ್ಕೆಮ್ಮ ಫೋನ್ ಮಾಡ್ತಿದ್ರೆ ಫೋನ್ ಇಸ್ಕೊತದೆ. ಫೋನ್ ಈಗಿನ ಕಾಲದ ಹುಡುಗರು ಹಂಗೆ ಅಲ್ಲ, ಫೋನ್ ಒಂದು ಜಾತಿ ಫೋನ್ ಇಟ್ಕೊಳೋದಲ್ಲ. ಫೋನ್ ಇಟ್ಕೊಂಡು ಅಜಿ ಅಜಿ ಅಂತದ್ ನನಗೆ. ಆಮೇಲೆ ಬೆಳ್ಳಿಗಂತೆ ವಿಡಿಯೋ ಕಾಲ್ ಮಾಡ್ತದಂತೆ. ಅಂದರೆ ಈ ವರುಣ ಮಾಡ್ಕೊಡ್ಬೇಕಂತೆ. ಮಾಡ್ಕೊಂಡು ಇದ್ಯಾರೇ ಮಗನೇ ಅಂದರೆ ಅತ್ತೆ ಅತ್ತೆ ಅಂತದಂತೆ ಕಣೆ. ಹೇಳ್ತಿರ್ತದ ಬೆಳ್ಳಿ. ಸುಮಾರು ಫೋಟೋ ಇದೆ ಅದ್ರ ಹತ್ರ. ಅವತ್ತು ಮನೆಗೆ ಬಂದಾಗ ತೋರಿಸ್ತಿತ್ತು. ಓ ಹೌದಾ? ನಾನಂತೂ ಬಾಲೆನೇ ನೋಡ್ಲ ಕಣ್ರಿ. ಹೋಗಿ ಬರ್ಬೇಕು ಹೋಗಿ ಬರ್ಬೇಕು ಅನ್ನೋದು ಎಲ್ಲಿ ಹೋಗಿ ಬರೋದ? ಅದೀಗ ಇವೆಲ್ಲ ಮಾಡಕ್ಕೆ ಬೇರೆ ಹಾಕೊಂಡಿನ, ಪುರ್ಸತ್ತೆ ಆಗಲ್ಲ. ಹೂನೆ, ಅರ್ಥ ಆಗ್ತದೆ ನನಗೆ. ನಾನು ನಿಮ್ಮನೆ ಬದಿ ಬರ್ಬೇಕು ಅಂದ್ಕೊಂಡಿದ್ದೆ. ನನಗೂ ಸ್ವಲ್ಪ ಹಪ್ಪಳ ಸಂಡಿಗೆ ಬೇಕು ಕಣೆ. ಈ ಬೇಸಿಗೆಯಲ್ಲಿ ರಜದಲ್ಲಂತೂ ಪುಟಕ ಕೇಳೋದೇ ಇಲ್ಲ, ಎಂಥದಾರು ತಿನ್ನಕೊಡು ತಿನ್ನಕೊಡು ಅಂತಿರ್ತದೆ. ಹ್ಞೂ ರೀ ಲಕ್ಷ್ಮಕ್ಕ, ಅದಕ್ಕೇನು ಮಾಡ್ಕೊಡೋಣ. ಶಾಲಿನಿ ಅಕ್ಕನು ನಿನ್ನೆ ಬಂದು ಸ್ವಲ್ಪ ಹೇಳಿ ಹೋದ್ರು, ನನಗೂ ಸ್ವಲ್ಪ ಹಪ್ಪಳ ಬೇಕು, ಅಕ್ಕಿ ಹಪ್ಪಳ ಬೇಕು ಅಂದ್ರೆ, ಸಂಡಿಗೆನೂ ಅಷ್ಟೇ ಸ್ವಲ್ಪ ಸಂಡಿಗೆ ಬೇಕು ಅಂದ್ರೆ, ಖಾರ ಸಂಡಿಗೆ ಇತ್ತು ನಮ್ಮ ಮನೇಲಿ ಮಾಡಿದ್ದೆ, ಅದನ್ನು ಒಂಚೂರು ಕರ್ದು ಕೊಟ್ಟೆ, ಚೆನ್ನಾಗದೆ, ಖಾರ ಸಂಡಿಗೆನೇ ಬೇಕು ಅಂತ ಅಂದ್ರೆ. ಆಮೇಲೆ ಅವರ ಚರಣಗೆ ಬೆಂಗಳೂರಿಗೆ ಕಳಿಸ್ಬೇಕಂತೆ. ಹಾಗಾಗಿ ಇವತ್ತು ಇನ್ನೊಂದು ಸ್ವಲ್ಪ ಹೇಳ್ತೀನಿ ಕಣೆ, ಬೆಳ್ಳಿಗೆ ಫೋನ್ ಮಾಡಿ ಎಂತೆಂತ ಬೇಕು ಕೇಳಿ ಹೇಳ್ತೀನಿ ಕಣೆ ಅಂತ ಅಂದ್ರೆ, ಹ್ಞೂ ಸರಿ ಹಂಗಾರೆ ಅಂತ ಅಂದೆ. ಓ ಹೌದಾ? ಹಾಂ, ಬೆಳ್ಳಿ ಕೇಳಿ ಹೇಳಿದ್ರೆ ಕತೆ ಕೆಡ್ತು. ಹೇಳ್ತದೆ ಅದು, ಹಮಾಲ್ ಇಷ್ಟು ಹೇಳ್ತದೆ.
ಹೋಗ್ಲಿ ಬಿಡ್ರಿ. ನೀನೀಗ ಮನೆಗೇನು ಈ ವ್ಯಾಪಾರದ ನೆಪದಲ್ಲಿ ದಿನ ಹೋದಂಗೆ ಗೊತ್ತಾ ಅದೇನೋ ಅಲ್ಲನೇ. ನಾನು ಇವ್ರ ಹತ್ರ ಅದೇ ಹೇಳ್ಕೊಂಡು ನಗ್ತಿದ್ದೆ. ಇಲ್ರಿ, ಮೊನ್ನೆ ಒಂದಿನ ಅಣ್ಣ ಬಂದಿದ್ದ. ಆಮೇಲೆ ಈಗ ಬಸ್ಸಿಗೆ ಕೊಡಂಗೆ ಮಾಡ್ಕೊಂಡಿವ್ ಕಣ್ರಿ. ದಿನ ಹೋಗಿ ಬಂದ್ರೆ ಪೆಟ್ರೋಲ್ ಖರ್ಚು ಆಗ್ತದ, ಬಸ್ಸಿಗೆ ಕೊಟ್ಟರೆ ಅಲ್ಲಿ ಅದಕ್ಕೆಮ್ಮ ಇಳಿಸ್ಕೋತಾರೆ. ಅದಕ್ಕೆಮ್ಮನು ಮೊದಲಿಂದನೂ ಮಾಡ್ತಾ ಬರ್ತಿದ್ರು, ಅವಾಗಿಂದನೂ. ಅವರು ಅಷ್ಟೇ ಚೆನ್ನಾಗಿ ಮಾಡ್ತಾರೆ ಇವೆಲ್ಲ. ಈಗ ಅವ್ರಿಗೆ ಆಪ್ರೇಷನ್ ಆಗ್ಯದ, ಹಮ ಹೊತ್ತು ಕೂರೋದು ಎಲ್ಲ ಮಾಡೋಕ್ಕಾಗಲ್ಲ. ಈ ಹಪ್ಪಳ ಸಂಡಿಗೆ ಮಾಡೋದಂದ್ರೆ ಗೊತ್ತಲ್ಲ, ನೀವೇನು ಮಾಡದೇ ಇದ್ದಾರ, ಹಾಗಾಗಿ ಮಾಡೋಕ್ಕಾಗಲ್ಲ ಅವ್ರಿಗೊಂಥರ. ಈಗ ಸೊಂಟ ಬೆನ್ನು ಎಲ್ಲ ನೋವು ಬರೋದು. ನಂಗೆ ಅದೇ ನಿಧಾನಕ್ಕೆ ಕೇಳಿದ್ರು, ಹಿಂಗೆ ಮಾಡ್ಕೊಡ್ತೀರನೋ ಅಂತ. ಹ್ಞೂ ಸರಿ ಮಾಡ್ಕೊಡ್ತೀನಿ ಅಂದೆ. ಅದೇ ದುಡ್ಡು ನಿಮಗೆ ಕೊಡ್ತೀನಿ ಅಂದರು. ಹ್ಞೂ ಸರಿ ಅಂತ ಅಂದೆ. ಹಾಗೆ ಮಾಡ್ಕೊಡ್ತಾ ಇದ್ದೀನಿ. ಬೆಳ್ಳಿ ಚರಣ ಕುಂಭಮೇಳಕ್ಕೆ ಹೋಗಿ ಬರಲ್ಲ ಅಲ್ಲನ್ರಿ? ನಾನು ಅವರಾರು ಹೋಗಿ ಬರ್ತಾರೆ ಅಂತ ಧ್ಯಾನ ಮಾಡಿದ್ದೆ. ಇಲ್ಲ, ನಾನಂತೂ ಅದೇ ಅಂದೆ. ಅಲ್ಲ, ನಮಗೆಲ್ಲ ಆಗಲ್ಲ, ಮತ್ತಲ್ಲೆಲ್ಲ ನಡಿಬೇಕಂತೆ ಅಂತೆಲ್ಲ ಹೇಳ್ತಿದ್ರೆ ಈ ಟಿವಿಲೆಲ್ಲ. ಅದು ನೋಡೇ ಒಂಥರ ಹೆದರಿಕೆ ಆದಂಗೆ ಆತು. ನಮಗೆಲ್ಲ ಎಲ್ಲ ಆಗ್ತದೆ. ಈಗ ನೀವಾರು ಹುಡುಗಣ್ಣರು ಒಂಚೂರು ಆತದ, ನಡಿಯೋದು ಗಿಡಿಯೋದಾದ್ರೆ ಆತದೆ, ಹೋ ಬಂದ್ರೆ ಅಂತ ಹೇಳ್ದೆ ನಾನು. ಅದಕ್ಕೆ ಹೇಳಿ, ಅದ್ರ ನಮ್ಮ ಬೆಳ್ಳಿದ ಒಂಚೂರು ತಲೆ ಹಟ್ಟೆನೂ ಜಾಸ್ತಿ ಇರ್ತದೆ. ಹಾಗೆ ಚರಣಗೂ ಅವತ್ತು ಫೋನ್ ಮಾಡಿದಾಗ ಹೇಳಿದ್ದೆ, ಒಂಚೂರು ಹೋ ಬರ್ರ ಮರ್ರ, ಇದೆಲ್ಲ ಏನು ಸಿಗ್ತದನ್ನೋ, ಜಾಯಮಾನಕ್ಕೆ ಒಂದ್ಸಲ ಹೋ ಬನ್ನಿ ಅಂತ. ಅದು ಇನ್ನು ನಮ್ದು ಇನ್ನೆಷ್ಟನೇ ತಲೆಮಾರು ಬರ್ಬೇಕು ಏನೋ ಇದನ್ನ ನೋಡೋಕ್ಕೆ, ಈಗ ಹೋ ಬನ್ನಿ ಅಂತ ಅಂದೆ. ಎಂಥದ ಮನ್ಸು ಮಾಡ್ಲ. ಮೊದಲಿಗೆ ಎಲ್ಲ ಅದೆಲ್ಲ ಫ್ರೆಂಡ್ಸ್ ಎಲ್ಲ ಸುಮಾರು ಜನ ಸೇರಿಕೊಂಡು ಹೋ ಬರೋಕ್ಕೆಲ್ಲ ಮಾತಾಡ್ಕೊಂಡಿದ್ರಂತೆ. ಹ್ಞೂ ಹೋ ಬರ್ಬೇಕು ಅಂತಿದ್ರು. ಆಮೇಲೆ ಒಬ್ಬೊಬ್ರು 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 ಇಲ್ಲ ಇಲ್ಲ ಬರಲ್ಲ ಅನ್ನೋಕೆ ಶುರು ಮಾಡ್ಕೊಂಡ್ರಂತೆ. ಆಮೇಲೆ ಅವ್ರವರೇ ಎಲ್ಲ ಹೋಗಿ ಬರೋಕ್ಕೆ ಶುರು ಮಾಡ್ಕೊಂಡ್ರಂತೆ. ಹಾಗಾಗಿ ಅದಲ್ಲಿಗೆ ಇದಾತು ಕಣೆ ಅಮ್ಮ ಅಂತಿತ್ತು. ಆಮೇಲೆ ನಾನು ಅಂದೆ, ನೀವಿಬ್ಬರೇ ಅದಿರ ಹೋ ಬನ್ನಿ ಅಂದೆ. ಎಂಥದ ಅಪ್ಪ ಆಗಲೇ ಇಲ್ಲ, ಹೋಗಿ ಬರ್ಬೇಕಿತ್ತು, ಗನಾಗಿರೋದು ಕಣೆ ಹೇಳ್ದೆ. ಆ ಗಂಗಾ ನೀರೆಲ್ಲ ಮುಟ್ಟಕ್ಕೆ ಪುಣ್ಯ ಮಾಡಿರ್ಬೇಕು ಜೀವನದಲ್ಲಿ. ಹೌದು ಮಾತ್ರ, ಟಿವಿಲಿ ನೋಡ್ತಾನೆ ಮೈ ಜುಮ್ ಅಂತದೆ. ಅಲ್ಲೆಲ್ಲ ಹೋಗಿ ಬರೋರು ಎಷ್ಟು ಪುಣ್ಯ ಮಾಡ್ಯಾರ ಅನ್ಸ್ಬಿಡ್ತದಪ್ಪ.
ಅಮ್ಮ, ಏ ಅಮ್ಮ, ಆ ಡೌನ್ಲೋಡ್ ಆತ ನೋಡೇ ಮಾರೈತಿ. ಇದೊಂದು ಅಮ್ಮ ಮಾತಲ್ಲೇ ಮುಳುಗೋಗಿರ್ತದೆ.
ಥೂ, ಈ ಹುಡುಗಿ ಒಂದು ಹೇಳಿದ್ಯ ಅಂತ ಸೌಂಡ್ ಬರಲೇ ಅಂತಿಲ್ಲ ಅಲ್ಲನೆ ಭವ್ಯ. ಹ್ಞೂ ರೀ ಲಕ್ಷ್ಮಕ್ಕ, ನಾನು ಅಷ್ಟು ಗಮನ ಕೊಡ್ಲ. ಬಂದು ನೋಡೇ ಮಾರೈತಿ ನೀನೆ, ನಂಗೆ ಗೊತ್ತಾಗಲ್ಲ ನಿಮ್ಮ ಒಂದು.